ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ದಿನಾಂಕ ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತೆಂಟು ಜೂನ್ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ಒಂದು ವಾರದ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ಈಗ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಮಂಗಳ ಗ್ರಹ ಚತುರ್ಥ ಪಂಚಮ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಪಂಚಮದಲ್ಲಿ ಇರುವಂತಹ ಕುಜ ತನ್ನ ಮಿತ್ರನಾದಂತಹ ರವಿಯ ಮನೆಯಾದಂತಹ ಸಿಂಹರಾಶಿಯಲ್ಲೇ ಸ್ಥಿತನಾಗಿದ್ದಾನೆ. ಹಾಗಾಗಿ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ಎಲ್ಲ ಕೆಲಸಗಳು ಸಕ್ಸಸ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಅಂದರೆ ಕೆಲಸದಲ್ಲಿ ಯಾವುದೇ ರೀತಿಯ ಅಡೆತಡೆಗಳು ಇರೋದಿಲ್ಲ. ಆದರೆ ಕುಜಗ್ರಹ ಕೇತುವಿನ ನಕ್ಷತ್ರವಾದಂತಹ ಮಖ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇದ್ದಾನೆ. ಅವನ ಜೊತೆಯಲ್ಲಿ ಕೇತು ಕೂಡ ಇದ್ದಾನೆ. ಅಲ್ಲಿಗೆ ಕುಜನ ಮೇಲೆ ಕೇತುವಿನ ಪ್ರಭಾವ ಹೆಚ್ಚಾಗಿದೆ. ಕೇತು ಗ್ರಹ ಯಾವುದೇ ಒಂದು ಕೆಲಸದಲ್ಲಿ ಆಸಕ್ತಿಯನ್ನು ಕಡಿಮೆ ಮಾಡುವಂಥ ಗ್ರಹ, ಅಂದರೆ ವಿರಕ್ತಿಯನ್ನು ಉಂಟು ಮಾಡುವಂಥ ಗ್ರಹವಾಗಿರ್ತಾನೆ. ಹಾಗಾಗಿ ಮೇಷರಾಶಿಯವರಿಗೆ ಯಾವುದೇ ಒಂದು ಕೆಲಸ ಶುರು ಮಾಡಬೇಕಾದ್ರೆ ಪ್ರಾರಂಭದಲ್ಲಿ ಆಸಕ್ತಿ ಬರೋದಿಲ್ಲ. ಶುರು ಮಾಡೋವರೆಗೆ ಮಾತ್ರ ನಿಮಗೆ ಪ್ರಾಬ್ಲಮ್, ಶುರು ಮಾಡಿದ ಮೇಲೆ ಯಾವ ತೊಂದರೆನೂ ಆಗೋದಿಲ್ಲ. ಅದಕ್ಕೆ ಯಾವುದೇ ಒಂದು ನಿಮ್ಮ ವೃತ್ತಿಯಲ್ಲಿ ಯಾವುದೇ ಒಂದು ಕೆಲಸ ಆಗಿರಬಹುದು, ಬಿಸ್ನೆಸ್ ಆಗಿರಬಹುದು, ಯಾವುದ್ರಲ್ಲಾದರೂ ಇವತ್ತು ಶುರು ಮಾಡಬೇಕು ಅಂದರೆ ಅದು ಎಷ್ಟೇ ಕಷ್ಟ ಆದರೂ ಇವತ್ತು ಮಾಡಿಬಿಡಿ. ಅಯ್ಯೋ ನಾಳೆ ಮಾಡೋಣ, ನಾಡಿದ್ದು ಮಾಡೋಣ, ಈ ಥರ ದಿನಗಳನ್ನು ಮುಂದಕ್ಕೆ ಹಾಕ್ತಾ ಹೋಗಬೇಡಿ. ಯಾಕಂದರೆ ನಿಮಗೆ ಕೆಲಸ ಪ್ರಾರಂಭದಲ್ಲಿ ಮಾತ್ರ ಸಮಸ್ಯೆಗಳಾಗತ್ತೆ, ಪ್ರಾರಂಭ ಆದ ಮೇಲೆ ಅದು ಕಂಪ್ಲೀಟ್ ಆಗುತ್ತೆ ಯಾವುದೇ ರೀತಿಯ ತೊಂದರೆಗಳಿಲ್ಲದೆ. ಹಾಗಾಗಿ ನಿಮ್ಮ ಕೆಲಸದ ವಿಚಾರದಲ್ಲಿ ಆದಷ್ಟು ನೀವು ಹಠ ತೊಟ್ಟು ಇದು ಕಂಪ್ಲೀಟ್ ಮಾಡಬೇಕು ಅನ್ನುವಂತಹ ಮನೋಭಾವನೆಯನ್ನು ಇಟ್ಕೋಬೇಕಾಗತ್ತೆ. ಸ್ವಂತ ಉದ್ಯೋಗ ವ್ಯಾಪಾರವನ್ನು ಮಾಡ್ತಕ್ಕಂಥವ್ರಿಗೆ ಅಭಿವೃದ್ಧಿ ಇದೆ. ಯಾಕಂದರೆ ಶುಕ್ರನು ಧನಸ್ಥಾನಾಧಿಪತಿಯಾಗಿ ಸಪ್ತಮಾಧಿಪತಿಯಾಗಿ ನಿಮ್ಮ ರಾಶಿಯಲ್ಲೇ ಭರಣಿ ನಕ್ಷತ್ರದಲ್ಲಿ, ನೋಡಿ ಮೇಷರಾಶಿಯಲ್ಲಿ ಭರಣಿ ನಕ್ಷತ್ರದಲ್ಲಿ ಶುಕ್ರ ಸ್ಥಿತನಾಗಿದ್ದಾನೆ. ಸ್ವನಕ್ಷತ್ರದಲ್ಲಿರೋದ್ರಿಂದ ಹಣಕಾಸಿನ ವಿಷಯವಾಗಿ ನಿಮಗೆ ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ದುಡ್ಡು ಬಂತು ಖರ್ಚಾಯಿತು ಅಂತಂದರೂ ಕೂಡ ದುಡ್ಡು ಕಾಸಿನ ವಿಚಾರದಲ್ಲಿ ಸಮಸ್ಯೆಗಳಿರೋದಿಲ್ಲ ಅಥವಾ ಕಷ್ಟಗಳಿರೋದಿಲ್ಲ. ಸ್ವಂತ ಉದ್ಯೋಗವನ್ನು ಮಾಡುವಂಥವ್ರಿಗೆ ಅಭಿವೃದ್ಧಿ ಚೆನ್ನಾಗಿದೆ. ಆದರೆ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡುವಂಥವ್ರಿಗೆ ಇನ್ನೂ ಜಾಸ್ತಿ ಅಭಿವೃದ್ಧಿ ಅಂತ ಹೇಳ್ಬೋದು. ತೃತೀಯ ಭಾವದಲ್ಲಿ ಸೂರ್ಯ ಮತ್ತು ಗುರುಗ್ರಹ ಸ್ಥಿತನಾಗಿರೋದ್ರಿಂದ ನಿಮಗೆ ಭಾಗ್ಯಾಧಿಪತಿಯು ಕೂಡ ಗುರು ಆಗಿರೋದ್ರಿಂದ ಹತ್ತಿರದ ಕೆಲವು ಪ್ರದೇಶಗಳಿಗೆ ಅಥವಾ ದೇವಸ್ಥಾನಗಳಿಗೆ ಪ್ರಯಾಣವನ್ನು ಮಾಡುವಂಥದ್ದಿರುತ್ತೆ. ನಿಮ್ಮ ಆತ್ಮೀಯ ಬಂಧುಗಳು ಮನೆಗೆ ಬರುವಂಥದ್ದು, ಆತ್ಮೀಯ ಸ್ನೇಹಿತರು ಮನೆಗೆ ಬರುವಂಥದ್ದು, ಇದರಿಂದ ಮನಸ್ಸಿಗೆ ಸಂತೋಷ, ಸಮಾಧಾನ. ಹಾಗೆ ನಿಮ್ಮ ಆತ್ಮೀಯ ಮಿತ್ರರು ಅಥವಾ ಬಂಧುಗಳಿಂದಾಗಿ ಅವರ ಸಲಹೆಯಿಂದಾಗಿ ನಿಮಗೆ ಸಾಕಷ್ಟು ಉಪಯೋಗ ಕೂಡ ಆಗುತ್ತೆ. ಇನ್ನು ನಿಮಗೆ ಆರನೇ ಮನೆ ಅಧಿಪತಿ ಅಂದರೆ ಷಷ್ಠ ಭಾವಾಧಿಪತಿ ಕೂಡ ಬುಧನೇ ಆಗಿ ಅವನು ಚತುರ್ಥ ಭಾವದಲ್ಲಿ ಸ್ಥಿತನಾಗಿದ್ದಾನೆ. ಕರ್ಕಾಟಕ ರಾಶಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ. ಪುನರ್ವಸು ನಕ್ಷತ್ರದ ಅಧಿಪತಿ ಗುರುವಾಗಿರ್ತಾನೆ. ಗುರುವಿನ ನಕ್ಷತ್ರದಲ್ಲಿ ಸ್ಥಿತನಾಗಿರುವ ಕಾರಣ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ, ಪ್ರೈವೇಟ್ ಕಂಪನಿಗಳಲ್ಲಿ ಕೆಲಸ ಮಾಡುವಂಥವ್ರಿಗೆ ಕೆಲಸದಲ್ಲಿದ್ದಂತಹ ಒತ್ತಡಗಳು ಕಡಿಮೆ ಆಗುತ್ತೆ. ಇವಾಗ ಸಾಡೆ ಸಾತ್ ನಡೆಯುವಾಗ ಸಹಜವಾಗಿ ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡಗಳು ಹೆಚ್ಚಾಗತ್ತೆ. ಆ ಥರ ಎಲ್ಲ ಸಮಸ್ಯೆಗಳಿತ್ತು ಅಂತಂದರೆ ಈ ವಾರದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಆಮೇಲೆ ವೃತ್ತಿ ಕ್ಷೇತ್ರದಲ್ಲಿ ಎಲ್ಲವೂ ಆರಾಮಾಗಿ ಈಸಿಯಾಗಿ ಹೋಗ್ತಾ ಇದೆ, ಯಾವ ಸಮಸ್ಯೆಗಳು ಇಲ್ಲ ಅನ್ನೋ ರೀತಿಯಲ್ಲಿ ಇರುತ್ತೆ. ಇನ್ನು ಮೂರನೇ ಮನೆಯಲ್ಲಿ ರವಿಗ್ರಹ ಇರೋದ್ರಿಂದ ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೂ ಅಷ್ಟೇ ಚೆನ್ನಾಗಿದೆ. ಯಾಕಂದರೆ ಸೂರ್ಯನೊಟ್ಟಿಗೆ ಇಲ್ಲಿ ಗುರು ಇದ್ದರೆ ನಿಮ್ಮ ವೃತ್ತಿಯಲ್ಲಿ ನಿಮ್ಮ ಗೌರವ, ಪ್ರತಿಷ್ಠೆ, ಮರ್ಯಾದೆ ಇವೆಲ್ಲವೂ ಕೂಡ ಇನ್ನಷ್ಟು ಹೆಚ್ಚಾಗತ್ತೆ. ಇನ್ನು ರಾಹು ಲಾಭದಲ್ಲಿ ಸ್ಥಿತನಾಗಿದ್ದು ನಿಮಗೆ ಲಾಭವನ್ನೇ ಕೊಡ್ತಾ ಇದ್ದಾನೆ. ಕೇತು ಗ್ರಹದ ಒಂದು ನಕ್ಷತ್ರವಾದಂಥ ಮಖ ನಕ್ಷತ್ರದಲ್ಲಿ ಮಂಗಳ ಇರೋದ್ರಿಂದ ಅದು ಹೊಟ್ಟೆ ಸ್ಥಾನ ಅಂತ ಹೇಳ್ತೀವಿ ಪಂಚಮವನ್ನು. ಅಲ್ಲಿ ಕೇತುವಿನ ನಕ್ಷತ್ರದಲ್ಲಿರೋದ್ರಿಂದ ಸ್ವಲ್ಪ ಫುಡ್ ಇನ್ಫೆಕ್ಷನ್ ಆಗಬಹುದು. ಹಾಗಾಗಿ ಆರೋಗ್ಯದ ವಿಚಾರದಲ್ಲಿ ಅಂದರೆ ನೀವು ಆಹಾರ ಕ್ರಮದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ.
ಬೇರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ವಿದ್ಯಾರ್ಥಿಗಳಿಗೆ ಚೆನ್ನಾಗಿದೆ. ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಕೇತು ಯಾವಾಗಲೂ ಶುಭ ಫಲವನ್ನೇ ಕೊಡ್ತಾನೆ. ಪಂಚಮಾಧಿಪತಿಯಾದ ರವಿಯು ಗುರುವಿನ ಜೊತೆಯಲ್ಲಿರೋದ್ರಿಂದ ವಿದ್ಯಾರ್ಥಿಗಳಿಗೆ ಈ ವಾರ ಬಹಳ ಚೆನ್ನಾಗಿದೆ. ಶನಿಗೆ ಪರಿಹಾರಾರ್ಥವಾಗಿ ಶನಿವಾರ ಕಪ್ಪು ಎಳ್ಳನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ ಅಥವಾ ಎಳ್ಳೆಣ್ಣೆಯನ್ನು ಕೊಡಿ, ಒಳ್ಳೆಯದಾಗತ್ತೆ.